ನಮಸ್ತೆ ಸ್ನೇಹಿತರೆ, ನಾವು ತುಂಬ ದಿವಸದಿಂದ ಶಿರಡಿಗೆ ಹೋಗಬೇಕು ಅಂತೇಳಿ ಪ್ಲ್ಯಾನ್ ಮಾಡ್ತಿದ್ವಿ. ಸೊ ಹೆಂಗೆ ಹೋಗಬೇಕು ಅಂತ ಸ್ವಲ್ಪ ನಾವು ಕನ್ಫ್ಯೂಸಲ್ಲಿದ್ರಿ, ಯಾಕಂದರೆ ಆ ಕಡೆ ಎಲ್ಲ ನಮಗೆ ಅಷ್ಟು ಏನೂ ಗೊತ್ತಾಗಲ್ಲ. ಸರಿ, ಒಂದು ಒಳ್ಳೆ ಪ್ಯಾಕೇಜಲ್ಲಿ ಹೋಗೋಣ ಅಂತೇಳಿ ಪ್ಲ್ಯಾನ್ ಮಾಡಿದ್ವಿ. ಆವಾಗ ನಮಗೆ ಸಾಯಿ ಶುಭ ಅನ್ನೋ ಪ್ಯಾಕೇಜ್ ಬಗ್ಗೆ ನಮಗೆ ಸ್ವಲ್ಪ ಒಳ್ಳೆ ಅಭಿಪ್ರಾಯ ಇತ್ತು. ಸರಿ, ನಾವು ಅದರಲ್ಲೇ ಬುಕ್ ಮಾಡ್ಕೊಂಡು ಹೋಗೋಣ ಅಂತೇಳಿ ಪ್ಲ್ಯಾನ್ ಮಾಡ್ಕೊಂಡ್ವಿ. ಮತ್ತು ಕೆಲವೊಂದಷ್ಟು ಜನ ಹೇಳಿದ್ರು ಅದರಲ್ಲಿ ತುಂಬ ಚೆನ್ನಾಗಿ ಸರ್ವಿಸ್ ಕೊಡ್ತಾರೆ ಅಂತೇಳಿ. ಸೊ ನಾವು ಸುಮಾರು 4-5 ಜನ ಹತ್ರ ವಿಚಾರಿಸಿದ್ವಿ. ಅದಾದಮೇಲೆ ನಾವು ಅದರಲ್ಲಿ ಬುಕ್ ಮಾಡ್ಕೊಂಡ್ವಿ. ಅದಾದಮೇಲೆ ನಾವು ಮನೆ ಬಿಟ್ಟಾಗ ನಮಗೆ ಫ್ಲೈಟ್ ಇದ್ದಿದ್ದು 4 ಗಂಟೆಗೆ. ಸೊ ನಾವು 2 ಗಂಟೆಗೆಲ್ಲ ಏರ್ಪೋರ್ಟ್ಗೆ ಹೋಗಬೇಕಾಗಿತ್ತು. ನಮಗೆ ಗೈಡ್ ಹೇಳಿದರು ಫಸ್ಟೇನೆ ಒಂದು 2 ಅವರ್ಸು ಬೇಗ ಬನ್ನಿ ಅಂತೇಳಿ. ನಾನು ನನ್ನ ತಂಗಿದಿರು 2 ಅವರ್ ಮುಂಚೆನೇ ಹೋದ್ವಿ. ನಾವು ಗೈಡ್ ಏನು ಹೇಳಿದರು, 2 ಅವರ್ ಮುಂಚೆ ಬನ್ನಿ ಅಂತೇಳಿದರು. ನಾವು ಅಷ್ಟೊತ್ತಿಗೆಲ್ಲ ಏರ್ಪೋರ್ಟ್ಗೆ ಹೋದ್ವಿ. ಸರಿ, ಬ್ಯಾಗ್ ಚೆಕ್ಕಿಂಗ್ ಎಲ್ಲ ಹಾಕಿದ್ವಿ. ಅದಾದಮೇಲೆ ಯಾಕೋ ಗೊತ್ತಿಲ್ಲ, ತುಂಬ ಹೊಟ್ಟೆ ಹಶ್ವಾಗ್ತಾಯಿತ್ತು. ಸರಿ ಅಂತೇಳಿ ನಾವು ಇಡ್ಲಿನೂ ಬಿಸಿಬೇಳೆಬಾತ್ ತೊಗೊಂಡ್ವಿ. ಸಾಮಾನ್ಯವಾಗಿ ಅಷ್ಟು ಬೇಗ ಮಧ್ಯರಾತ್ರಿ ನಾವಲ್ಲಿ ಹೋದಾಗ ಬ್ಯಾಗ್ ಚೆಕ್ಕಿಂಗ್ ಎಲ್ಲ ಹಾಕಿದಾಗ 3 ಗಂಟೆ ಆಗಿತ್ತು. ಯಾಕಂದರೆ ಬೆಳಗ್ಗೆ ಬೇಗ ಎದ್ದಿದ್ವಲ್ಲ, ನಾವು ನಿದ್ದೆನೇ ಮಾಡಿರಲಿಲ್ಲ ಹಿಂದಿನ ದಿನ. ಲೇಟಾಗಿಬಿಡುತ್ತೆ ಲೇಟಾಗಿಬಿಡುತ್ತೆ ಅಂತೇಳಿ ಹೊಟ್ಟೆ ಹಶ್ವಾಗ್ತಿತ್ತು ಅಂತ ಟಿಫನ್ ಮಾಡಿದ್ವಿ. ಅದಾದಮೇಲೆ ಫ್ಲೈಟ್ ಒಳಗಡೆ ಹೋದ್ವಿ. ನಿಜವಾಗ್ಲೂ ಪ್ರತಿಯೊಬ್ಬರು ಮಿಡ್ಲ್ ಕ್ಲಾಸ್ ಫ್ಯಾಮಿಲಿಯವರು ಒಂದು ಆಸೆ ಇದ್ದೇ ಇರುತ್ತೆ, ಫ್ಲೈಟಲ್ಲಿ ಹೋಗಬೇಕು ಅನ್ನೋದು ಪ್ರತಿಯೊಬ್ಬರಿಗೂ ಆಸೆ ಇದ್ದೇ ಇರುತ್ತೆ. ಹೋದ್ಮೇಲೆ ಅನಿಸುತ್ತೆ ಇಷ್ಟೇನಾ ಅನ್ನೋ ಥರ ಫೀಲ್ ಆಗುತ್ತೆ. ಬಟ್ ಹೋಗದೇ ಇರೋರಿಗೆ ಅಯ್ಯೋ ನಾನು ಒಂದ್ಸಲಿ ಫ್ಲೈಟಲ್ಲಿ ಹೋಗಬೇಕು ಅನ್ನೋ ಆಸೆ ಇರುತ್ತೆ. ಆ ಥರ ಆಸೆ ಪಡೋರು ತುಂಬ ಜನ ಹೆಣ್ಮಕ್ಳು ಇರ್ತಾರೆ, ಗಂಡು ಮಕ್ಕಳು ಇರ್ತಾರೆ. ಕೆಲವೊಂದೊಂದ್ಸಲಿ ನಾನು ಹೇಳ್ತೀನಲ್ವ, ಯಾವಾಗಲೂ ನಮ್ಮ ಹತ್ರ ದುಡ್ಡಿರುತ್ತೆ, ಹೋಗೋದು ಹೇಗೆ ಅಂತ ಗೊತ್ತಿರಲ್ಲ. ಎಕ್ಸಾಂಪಲ್ ನಮ್ಮನ್ನೇ ತೊಗೊಳ್ಳಿ, ನಾವು ಬೇಕಾಗಿದ್ದ ಕಡೆ ತಿರುಗ್ತಾ ಇದ್ವಿ. ಬಟ್ ಶಿರಡಿಗೆ ಹೋಗಬೇಕು ಅಂತ ಸುಮಾರು ವರ್ಷಗಳಿಂದ ನನಗೊಂದು ಆಸೆ ಇತ್ತು. ನನ್ನ ಫ್ರೆಂಡ್ಸು ಕರೆದಿದ್ರು, ಮತ್ತು ನನ್ನ ಫ್ಯಾಮಿಲಿ ನಮ್ಮ ಅಕ್ಕಂದಿರೆಲ್ಲ ಲಾಸ್ಟ್ ಮಂತ್ ಹೋದಾಗ ಪಾಪ ಅವರು ಹೇಳಿದರು. ಬಟ್ ಆವಾಗ ಹೋಗಬೇಕು ಅಂತ ನನ್ನ ಮನಸ್ಸಿಗೆ ಅನಿಸಿರ್ಲಿಲ್ಲ. ಆಮೇಲೆ ನನ್ನ ತಂಗಿದೇನೋ ಹರಕೆ ಇತ್ತು, ಹೋಗೋಣ ಅವಳು ಹೋಗೋಣ ಅಂತ ಹೇಳಿದ ತಕ್ಷಣ ನಾನು ರೆಡಿ ಆಗಿಬಿಟ್ಟೆ. ಬಟ್ಟು ತುಂಬ ಚೆನ್ನಾಗಿತ್ತು, ಸಖತ್ತಾಗಿ ಖುಷಿ ಆಯಿತು ನಮಗೆ ಹೋಗಿದ್ದಕ್ಕೆ. ನಮಗೆ ಡೈರೆಕ್ಟು ಶಿರಡಿದಿರಲಿಲ್ಲ ಫ್ಲೈಟು, ನಾವು ಹೋಗಿದ್ದು ಬೆಂಗಳೂರು ಟು ಪುಣೆಗೆ ಹೋಗಿದ್ದು. ಅಲ್ಲೋದ್ಮೇಲೆ ನಾವೆಲ್ಲ ಡ್ರೆಸ್ ಚೇಂಜ್ ಮಾಡ್ಕೊಂಡ್ವಿ. ಯಾಕಂದರೆ ನಾನು ವೆಸ್ಟರ್ನ್ ಡ್ರೆಸ್ ಹಾಕ್ಕೊಂಡಿದ್ದೆ. ನಮಗೆ ಗೊತ್ತಿತ್ತು ಒಂದು ಹಾಫ್ ಆನ್ ಅವರ್ ಆದರೂ ಟೈಮ್ ಕೊಡ್ತಾರೆ ಏರ್ಪೋರ್ಟಲ್ಲಿ ರೆಡಿ ಆಗೋದಕ್ಕೆ ಅಂದ್ಬಿಟ್ಟು. ಸರಿ ಅಂತೇಳ್ಬಿಟ್ಟು ನಾವು ಏರ್ಪೋರ್ಟ್ಗೆ ಹೋಗಿ ರೆಡಿ ಆದ್ವಿ. ಎಲ್ಲರೂ ನಾವೇ ಅಂತಲ್ಲ, ನಮ್ಮ ಜೊತೆ ಪ್ಯಾಕೇಜಲ್ಲಿ ಬಂದಿದ್ದವ್ರು ಎಲ್ಲರೂ ರೆಡಿ ಆದರು. ಆ್ಯಕ್ಚುಲಿ ನಾವು ಪ್ಯಾಕೇಜಲ್ಲಿ 32 ಜನ ಹೋಗಿದ್ದಿದ್ದು. ಸೀರಿಯಸ್ಸಾಗಿ ನನಗೊಂದು ಸ್ವಲ್ಪ ಭಯ ಭಯ ಇತ್ತು, ಅಯ್ಯೋ 2 ದಿನ ಇರಬೇಕಲ್ವ, ಇವರೆಲ್ಲ ಅಡ್ಜಸ್ಟ್ ಆಗ್ತಾರೋ ಇಲ್ವೋ, ಅಡ್ಜಸ್ಟ್ ಆಗಿಲ್ಲ ಅಂದರು ನಮ್ಮ ಪಾಡಿಗೆ ನಾವು 3 ಜನ ಆರಾಮಾಗಿ ಏನಿದೆಯೋ ನಾವು ದೇವಸ್ಥಾನಕ್ಕೆ ಹೋಗಬೇಕು, ಹೋಗ್ಬಿಟ್ಟು ಬರೋಣ ಅಂದ್ಕೊಂಡ್ವಿ. ಬಟ್ ಸೀರಿಯಸ್ಲಿ ಒಂದು ಒಳ್ಳೆ ಟೀಮು, ಚೆನ್ನಾಗಿ ಅಡ್ಜಸ್ಟ್ ಆದರು. ನಮಗೆ ಫೀಲೇ ಆಗಿಲ್ಲ ಪ್ಯಾಕೇಜಲ್ಲಿ ಹೋಗಿದ್ದೀವಿ ಅಂತ, ಎಲ್ಲ ನಮ್ಮ ಫ್ಯಾಮಿಲಿ ಹೋಗಿದ್ದೀವಿ ಅನ್ನೋ ಥರನೇ ಅನ್ನಿಸ್ತು. ನಾವು ಅಲ್ಲಿಂದ ಪುಣೆ ಏರ್ಪೋರ್ಟಿಂದ ನಾವು ಹೋಟೆಲ್ಗೆ ಬ್ರೇಕ್ಫಾಸ್ಟ್ ಅರೇಂಜ್ ಮಾಡಿದರು. ಅಲ್ಲಿಂದ ಅಲ್ಲಿಗೆ ಒಂದು 5 ನಿಮಿಷ ಇತ್ತು. ನಿಜ ಹೇಳ್ಬೇಕಂತಂದರೆ ನಮಗೆ ಮೇಯ್ನು ಬೇಕಾಗಿರೋದು ಫುಡ್ಡು ಚೆನ್ನಾಗಿರಬೇಕು. ನಾವೆಲ್ಲೇ ಟ್ರಿಪ್ ಹೋದ್ರೂ ಇವಾಗ 2 ದಿನ ನಾವಿಲ್ಲಿ ಕಾಲ ಕಳೀತಿದ್ದೀವಿ ಅಂತಂದರೆ ನಮಗೆ ಶಕ್ತಿ ಇರಬೇಕಂತಂದರೆ ಓಡಾಡೋದಕ್ಕೆ ನಮಗೆ ಮೇಯ್ನ್ ಊಟ ಚೆನ್ನಾಗಿರಬೇಕು. ಬಟ್ ಊಟದ ಬಗ್ಗೆ ಅಂತೂ ಮಾತಾಡೋ ಆಗಿರಲಿಲ್ಲ. ಬ್ರೇಕ್ಫಾಸ್ಟ್ ಎಲ್ಲ ತುಂಬ ಚೆನ್ನಾಗಿತ್ತು, ವೆರೈಟಿ ಇತ್ತು. ಬಟ್ ನಮ್ಗೆ ಯಾವ್ದು ಬೇಕೋ ಹಾಕ್ಕೊಂಡು ತಿನ್ನೋ ಥರ ಆಪ್ಷನ್ ಇತ್ತಲ್ವ, ಸೊ ಹಂಗಾಗಿ ಈಗ ನಾವು ಬೆಳಗ್ಗೆ ಅದನ್ನೆಲ್ಲ ತಿನ್ನಲಿಲ್ಲ ಅಂದ್ರೂ ಅಟ್ಲೀಸ್ಟ್ ಒಂದು ಜ್ಯೂಸ್ ಕುಡಿದು ಸ್ವಲ್ಪ ಫ್ರೂಟ್ಸ್ ತಿಂದರೂ ಸಾಕಾಗಿತ್ತು.
ಈ ಪ್ಯಾಕೇಜಲ್ಲಿ ನಾನು ಸುಮಾರು ಜನ ಹೇಳಿದ ಪ್ರಕಾರ ಒಳ್ಳೆ ಲಕ್ಸುರಿ ಹೋಟೆಲ್ಗಳಿಗೆ ಊಟ ಅರೇಂಜ್ ಮಾಡಿರ್ತಾರೆ, ಅದಂತೂ ತುಂಬ ಚೆನ್ನಾಗಿದೆ ಅಂತಲೇ ಸುಮಾರು ಜನ ಹೇಳಿದ್ರು ನಮಗೆ. ಇವರಿಲ್ಲಿ ಏನು ಮಾತಾಡ್ತಿದ್ದಾರೆ, ಇವ್ರು ಬಂದು ನಮ್ಮ ಗೈಡರು, ಬಟ್ ಸೀರಿಯಸ್ ಆಗಿ ತುಂಬ ಒಳ್ಳೆಯ ಹುಡುಗ. ಪಾಪ ಈಗ ಅವ್ರದ್ದು ಎಷ್ಟು ರೆಸ್ಪಾನ್ಸಿಬಿಲಿಟಿ ಇರುತ್ತೆ, ಅವರಿಗೆ ಎಷ್ಟು ಜವಾಬ್ದಾರಿ ಇರುತ್ತೆ. ನಿಜ ನಾನು ಫಸ್ಟು ಟೈಮು ಪ್ಯಾಕೇಜಲ್ಲಿ ಹೋಗಿರೋದು. ನಾವು ಯಾವಾಗ ಎಲ್ಲೇ ಎಷ್ಟೇ ದೂರ ಭಾರ ಆದ್ರೂ ನಾವು ಓನ್ ಕಾರ್ಗಳಲ್ಲಿ ಹೋಗ್ತೀವಿ, ಇಲ್ಲಾಂದರೆ ಬಸ್ಗಳಲ್ಲಿ, ಟ್ರೈನಲ್ಲಿ ಹೋಗ್ತೀವಿ. ಬಟ್ ಈ ಥರ ಪ್ಯಾಕೇಜ್ ಬುಕ್ ಮಾಡಿಕೊಂಡು ಫ್ಲೈಟಲ್ಲಿ ಹೋಗಿರೋದು ಫಸ್ಟ್ ಟೈಮು. ಬಟ್ ಒಂಥರ ನನಗೆ ಖುಷಿ ಆಯಿತು. ಆಮೇಲೆ ನಮಗಿಂತ ನಮ್ಮನ್ನು ಕರ್ಕೊಂಡೋಗಿರೋರಿಗೆ ಎಷ್ಟು ಜವಾಬ್ದಾರಿ ಇರುತ್ತೆ ಅಂತ ನನಗೆ ಇವ್ರನ್ನ ನೋಡೇ ಅನಿಸಿದ್ದು. ಯಾಕಂದರೆ ನಾವು 17,000 ಪೇ ಮಾಡಿದ್ವಿ. ಒಬ್ಬರಿಗೆ ಶಿರಡಿ ಪ್ಯಾಕೇಜ್ 17,000 ಆಯಿತು. ನಾವು 17,000 ಕೊಟ್ಟಿರ್ತೀವಿ, ಅದು ದೊಡ್ಡದಲ್ಲ 17,000 ಕೊಟ್ಟಿರೋದು. ಬಟ್ ನಮಗೇನು ತೊಂದರೆ ಇಲ್ಲದೆ ಎಲ್ಲರೂ ಇಷ್ಟು 32 ಜನನ ಅವರು ಮೇಂಟೈನ್ ಮಾಡಬೇಕು ಅಂದರೆ ಅವ್ರಿಗೂ ಎಷ್ಟು ಕಷ್ಟ ಇರುತ್ತೆ. ಸೊ ತುಂಬ ಆರಾಮಾಗಿ ಹೋದ್ವಿ. ಅದಾದಮೇಲೆ ನಾವು ಫಸ್ಟು ದೇವಸ್ಥಾನಕ್ಕೆ ಹೋಗಿದ್ದು ವಜ್ರೇಶ್ವರ ಶಿವ ಅಂತೇಳಿ, ಈಶ್ವರನ ದೇವಸ್ಥಾನ ಅದು. ಬಟ್ ಇಲ್ಲಿ ಏನೇನೋ ಹಿಂದಿಗಳಲ್ಲಿ ಹೆಸ್ರಾಕಿರ್ತಾರೆ, ನಮ್ಗೆ ಅಷ್ಟು ಗೊತ್ತಾಗಲ್ಲ. ಫಸ್ಟೇ ನಮಗೆ ಅವರು ಕಳಿಸಿದ್ರು ಯಾವ್ಯಾವ ದಿನ, ಯಾವ 2 ದಿನ ನಾವು ಪ್ಯಾಕೇಜ್ ಹೋಗಿದ್ದು, ಯಾವತ್ತಾವತ್ತು ಯಾವ್ಯಾವ ದೇವಸ್ಥಾನಕ್ಕೆ ಕರ್ಕೊಂಡು ಹೋಗ್ತೀವಿ ಅಂತ ಹೇಳಿದರು. ಸೊ ನಂಗಾಗಿ ನಮಗೆ ಗೊತ್ತಾಗಿತ್ತು ಅದು ಯಾವ್ಯಾವ ದೇವಸ್ಥಾನ ಅಂತೇಳಿ. ಬಟ್ ಈ ದೇವಸ್ಥಾನ ಅಂತೂ ತುಂಬಾ ಚೆನ್ನಾಗಿತ್ತು. ಯಾಕಂತಂದರೆ ವೀಡಿಯೋಗಳು ಮಾಡೋದಕ್ಕೆ ಕೆಲವೊಂದೊಂದು ದೇವಸ್ಥಾನಗಳಲ್ಲಿ ಅಲೋ ಇಲ್ಲ, ಮತ್ತು ನಾವು ಹೋಗಿರೋ ದೇವಸ್ಥಾನಗಳಲ್ಲಿ ಕೆಲವೊಂದೊಂದು ಕಡೆ ಸ್ಮಾರ್ಟ್ ವಾಚು ಅಲೋ ಇಲ್ಲ, ಮತ್ತು ಪರ್ಸ್ ಅಲೋ ಇಲ್ಲ, ಫೋನ್ ಅಲೋ ಇರಲಿಲ್ಲ. ಆ ಥರ ದೇವಸ್ಥಾನಗಳಿಗೂ ಹೋದ್ವಿ ನಾವು ಈ ಶಿರಡಿ ಪ್ಯಾಕೇಜಲ್ಲಿ. ಬಟ್ ಇಲ್ಲಿ ಮಾತ್ರ ಆರಾಮಾಗಿ ನಾವಲ್ಲಿ ಯಾರೋ ಒಂದು ಹುಡುಗ ನಿಂತಿದ್ರು, ನಾವೇ ಕೇಳಿದ್ವಿ ಒಂಚೂರು ವೀಡಿಯೋ ಮಾಡ್ಕೊಳ್ಳೋದ ಅಂತ. ಆ ಹುಡುಗ ಬರೀ ನನಗೆ 5 ನಿಮಿಷ ಟೈಮ್ ಕೊಟ್ಟಿದ್ದ ವೀಡಿಯೋ ಮಾಡ್ಕೊಳ್ಳೋದಕ್ಕೆ. ಅಷ್ಟರಲ್ಲಿ ನನ್ನ ತಂಗಿದಿರು ಮತ್ತು ಸ್ವಲ್ಪ ನಮ್ಮ ಪ್ಯಾಕೇಜಲ್ಲಿ ಯಾರ್ಯಾರಿದ್ರು, ಈ ಕ್ಯಾಪ್ಗಳು ಯಾರ್ಯಾರು ಹಾಕಿದ್ದಾರೆ ಅವರೆಲ್ಲ ನಮ್ಮ ಪ್ಯಾಕೇಜರು, ಅವ್ರದ್ದೆಲ್ಲ ಒಂಚೂರು ವೀಡಿಯೋ ಮಾಡಿಕೊಂಡೆ. ನಾವು ಈ ದೇವಸ್ಥಾನ ದರ್ಶನ ಮುಗಿಸ್ಕೊಂಡು ಔರಂಗಾಬಾದ್ಗೆ ಹೋಗಬೇಕಾಗಿತ್ತು. ಅಲ್ಲಿ ಲಂಚ್ ಅರೇಂಜ್ ಮಾಡಿದರು. ಅದಕ್ಕಿಂತ ಮುಂಚೆ ಒಂದು 20 ಮಿನಿಟ್ಸು ಬ್ರೇಕ್ ಕೊಟ್ಟಿದ್ದರು. ಅಂದರೆ ಯಾರಾದರೂ ವಾಶ್ರೂಮ್ಗೆ ಹೋಗೋಗಿದ್ರೆ ಏನಾದರೂ ಸ್ನ್ಯಾಕ್ಸ್ ತಿನ್ನೋದಕ್ಕೆ ಒಂದು ಕಡೆ ನಿಲ್ಲಿಸಿದ್ರು. ಅಲ್ಲಿ ಜಸ್ಟು 20 ಮಿನಿಟ್ಸ್ ಅಷ್ಟೇ ಟೈಮ್ ಕೊಟ್ಟಿದ್ದರು. ಯಾಕಂದರೆ ನಮ್ಮ ಪ್ಯಾಕೇಜಲ್ಲಿ ಬಂದಿದ್ದವರು ಸ್ವಲ್ಪ ಏಜ್ ಆಗಿರೋರೆಲ್ಲ ಇದ್ದರು. ಆಲ್ಮೋಸ್ಟ್ ಎಲ್ಲರಿಗೂ ಶುಗರ್ ಇರುತ್ತೆ. ಎಷ್ಟು ಏಜ್ ಆಗಿದೆ ಅಂತಂದರೆ ಶುಗರು BP ಇರುತ್ತೆ ಅವರಿಗೆ. ಈಗ 3-4 ಅವರು ಜರ್ನಿ ಮಾಡಿದ್ಮೇಲೆ ವಾಶ್ರೂಮ್ಗೆಲ್ಲ ಹೋಗಬೇಕಾಗತ್ತೆ, ಅಟ್ಲೀಸ್ಟ್ ಏನಾದರೂ ಕಾಫಿ ಟೀ ತೊಗೋಬೇಕಾಗಿರುತ್ತೆ. ಸೊ ಹಂಗಾಗಿ ನಿಲ್ಲಿಸಿದ್ರು. ಅಲ್ಲಿಂದ ಮುಂದೆ ಹೋಗ್ತಿದ್ದಂಗೆನೇ ಊಟಕ್ಕೆ ಹೋದ್ವಿ. ಅಲ್ಲಿಂದ ನಾವು ಒಂದು 2 ಅವರ್ ಆದಮೇಲೆ ಲಂಚ್ ಅರೇಂಜ್ ಮಾಡಿದರು. ಬಟ್ ಊಟಗಳು ಅಷ್ಟೇ ನಿಜವಾಗ್ಲೂ ಸಖತ್ತಾಗಿತ್ತು. ನಾವೇ ಪ್ಯಾಕೇಜಲ್ಲೇ ಹೋಗದೆ ನಾವೇ ಓನಾಗಿ ಹೋಗಿದ್ರೆ ಸೀರಿಯಸ್ಸಾಗಿ ನಮಗೆ ಯಾವ ಹೋಟ್ಲಿಗೆ ಹೋಗಬೇಕು, ಎಲ್ಲಿ ಊಟ ಮಾಡಬೇಕು ಅನ್ನೋದು ನಮಗೇನೂ ಗೊತ್ತಾಗ್ತಾ ಇರಲಿಲ್ಲ. ನಿಜವಾಗ್ಲೂ ನನಗೆ ಅನ್ಸಿದ ಪ್ರಕಾರ ಈ ಪ್ಯಾಕೇಜು ಬೆಸ್ಟು. ಅದರಲ್ಲೂ ನಾವು ಯಾವುದ್ಯಾವುದೋ ಪ್ಯಾಕೇಜಲ್ಲಿ ಹೋಗೋದಕ್ಕೂ ಆಗಲ್ಲ. ಒಂದು ಸ್ವಲ್ಪ ದುಡ್ಡು ಜಾಸ್ತಿ ಆದ್ರೂ ಕರೆಕ್ಟಾಗಿ ವಿಚಾರಿಸ್ಕೊಂಡು ಒಳ್ಳೆ ಪ್ಯಾಕೇಜಲ್ಲಿ ಹೋಗಬೇಕು. ನಾವು ಲಂಚ್ ಮುಗಿಸ್ಕೊಂಡು ಎಲ್ಲೋರ ಗುಹೆಗೆ ಬಂದ್ವಿ. ಬಟ್ ಇದ್ರದ್ದು ತುಂಬ ಇತಿಹಾಸನೇ ಇದೆ. ಸೊ ನನಗೆ ಇದ್ರ ಬಗ್ಗೆ ಎಲ್ಲನೂ ಎಕ್ಸ್ಪ್ಲೇನ್ ಮಾಡೋಕ್ಕಾಗಲ್ಲ, ಮತ್ತು ಎಷ್ಟಂತ ನೆನ್ಪಿಟ್ಕೊಳ್ಳೋಕ್ಕಾಗಲ್ಲ ಅಂತೇಳಿ ನಾನೇನು ಮಾಡಿದೆ, ಆ ಗೈಡು ಮಂಗಳೂರಿಂದ ಬಂದಿದ್ದರು, ಅವ್ರು ಹೇಳಿರೋದು ಫುಲ್ಲು ವೀಡಿಯೋ ಮಾಡಿದ್ದೀನಿ, ಒಂದ್ಸಲ ಕೇಳಿಸ್ಕೊಳ್ಳಿ.
ನಮಸ್ಕಾರ.
ನಮಸ್ಕಾರ.
ಜೈ ಕರ್ನಾಟಕ.
ಜೈ ಕರ್ನಾಟಕ.
ನನ್ನ ಹೆಸರು ಪ್ರಸನ್ನ ಅಂತ ಹೇಳಿ, ನಾನು ಮಂಗಳೂರಿನವನು.
ಪ್ರಸನ್ನ.
ಹೌದು, ನಾನು ಮಂಗಳೂರಿನವನು. ಇಲ್ಲೇ ಕೆಲಸ ಮಾಡ್ತಾ ಇದ್ದೇನೆ ಗೈಡ್ ಆಗಿ. ಇವಾಗ ನಾವು ಕೈಲಾಸ ದೇವಸ್ಥಾನ ನೋಡ್ತಾ ಇದ್ದೀವಿ ನೋಡಿ, ಅಲ್ಲಿ ಎದುರುಗಡೆ ಕಾಣ್ತಾ ಇದೆ.
ಈಗ ನಮ್ಮ ಹತ್ರ ಒಂದೇ ಗಂಟೆ, 6 ಗಂಟೆ ಬಂದಾಗುತ್ತೆ. ಒಂದು ಅಷ್ಟರಲ್ಲಿ ನಮಗೆ ಕೈಲಾಸ ಟೆಂಪಲ್ ನೋಡಬೇಕು. ಇವಾಗ ನಿಮಗೆ ಟೋಕನ್ ಕೊಟ್ಟಿದ್ದೇವೆ. ಇದನ್ನ ಅಲ್ಲಿ ಎಂಟ್ರೆನ್ಸ್ ಅಲ್ಲಿ ಸೆಕ್ಯೂರಿಟಿ ಇರ್ತಾನೆ, ಸೆಕ್ಯೂರಿಟಿ ಕೈಯಲ್ಲಿ ಕೊಡಿ. ನಿಮ್ಮಿಂದ ಸ್ಕ್ಯಾನ್ ಮಾಡ್ಲಿಕ್ಕೆ ಆಗಲ್ಲ, ಅವ್ನು ಸ್ಕ್ಯಾನ್ ಮಾಡಿ ವಾಪಸ್ ತಗೊಳ್ಳಿ. ಯಾಕಂದ್ರೆ ರಿಟರ್ನ್ ಎಕ್ಸಿಟ್ ಆಗುವಾಗ ಇದು ಡ್ರಾಪ್ ಮಾಡ್ಬೇಕಾಗ್ತದೆ ಮೆಟ್ರೋ ಟ್ರೈನ್ ತರ. ಓಕೆ, ಎಲ್ಲರೂ ಸಾಲಲ್ಲಿ ಹೋಗಿ ಹೋಗಿ ಮುಂದೆ. ಎಷ್ಟು?
ಪುಷ್ಕರ ಮೇಡಮ್.
Thank you.
ನಾವೀಗ ಕೈಲಾಸ ದೇವಸ್ಥಾನದ ಎದುರುಗಡೆ ಇದ್ದೇವೆ. ಕೈಲಾಸನಾಥ ದೇವಸ್ಥಾನ ನಮಗೆ ಕಾಣ್ತಾ ಇದೆಯಲ್ಲ, ಇದು ಎಲ್ಲೋರ.
ಹಾಂ,
ಇಲ್ಲಿ ಹಾಗೆ ನೋಡಿದ್ರೆ ಒಟ್ಟಿಗೆ 110 ಗುಹೆಗಳಿದ್ದಾವೆ ಈ ಬೆಟ್ಟದ ಮೇಲೆ. ಈ ಎಲ್ಲಾ ಗುಹೆಗಳನ್ನು ಕೊರಿಲಿಕ್ಕೆ ಒಟ್ಟಿಗೆ 550 ವರ್ಷಗಳು ಬೇಕಾದವು. 550 ವರ್ಷಗಳು. ಹಾಗಾದ್ರೆ ಈ ಗುಹೆಗಳನ್ನು ಕೊರೆದವರು ಯಾರು? ಈ ಗುಹೆಗಳನ್ನೆಲ್ಲ ಕೊರೆದವರು ರಾಷ್ಟ್ರಕೂಟರು. ರಾಷ್ಟ್ರಕೂಟರು ಎಲ್ಲಿಯವರಾಗಿದ್ರು? ಕನ್ನಡದವರೇ ಗೊತ್ತೇ ನಮ್ಗೆ? ಹಾ, ಕರ್ನಾಟಕದವರಾಗಿದ್ರು. ಇವರು ಗುಲ್ಬರ್ಗದ ಮಾಲ್ಖೇಡ ಎಂಬ ಊರಲ್ಲಿ ಇವರ ರಾಜಧಾನಿ. ಈ ರಾಷ್ಟ್ರಕೂಟರು ಇದೆಲ್ಲ ಗುಹೆಗಳನ್ನು ಕೊರೆದು, ರಾಷ್ಟ್ರಕೂಟರ ಕೆಲಸ ನೋಡಿದ್ರೆ ನೀವು ನೇಪಾಳದಿಂದ ನಮ್ಗೆ ಅವರ ಇತಿಹಾಸ ಸಿಗ್ತದೆ. ನೇಪಾಳದಲ್ಲಿರುವ ಪಶುಪತಿನಾಥ ದೇವಸ್ಥಾನ, ಬಡೋದದಲ್ಲಿರುವ ವಕುಲೇಶ ದೇವಸ್ಥಾನ, ಮುಂಬೈಯಲ್ಲಿರುವ ಎಲಿಫೆಂಟಾ ಕೇವ್ಸ್ ಮತ್ತೆ ಎಲ್ಲೋರಾ ಕೇವ್ಸ್, ಇದೆಲ್ಲ ರಾಷ್ಟ್ರಕೂಟರ ಕೆಲಸ. ಈ ರಾಷ್ಟ್ರಕೂಟರು ಶೈವರಾಗಿದ್ರಿಂದ ಅವರು ಎಲ್ಲ ಕಡೆನೂ ಈಶ್ವರನ ಅಂದ್ರೆ ಶಿವನ ದೇವಸ್ಥಾನವನ್ನೇ ಮಾಡಿದ್ರು. ಇಲ್ಲಿ ಕೈಲಾಸನಾಥ ದೇವಸ್ಥಾನವನ್ನ ಅವರು ಈ ಭಾಗದಲ್ಲಿ ಚಾಲುಕ್ಯರನ್ನು ಸೋಲಿಸಿ 7ನೇ ಶತಮಾನದಲ್ಲಿ ಅವರು ತನ್ನ ಪ್ರಾಂತ್ಯವನ್ನು ನೇಪಾಳದಿಂದ ಉತ್ತರ ಕರ್ನಾಟಕದವರೆಗೆ ಪ್ರಾಂತ್ಯವನ್ನು ವಿಸ್ತಾರ ಮಾಡಿದ್ರು.
ಆ ಕಡೆ
ಇಲ್ಲಿ ಅವರು ಏನ್ ಮಾಡಿದ್ರು, ಈ ದೇವಸ್ಥಾನ ನಮ್ಗೆ ಈಗ ಕಾಣ್ತಾ ಇದೆಯೋ ಇದು ಜಗತ್ತಿನಲ್ಲೇ ಒಂದು ಅದ್ಭುತವಾದ ಆರ್ಕಿಟೆಕ್ಚರ್. ಅಂದ್ರೆ ಯಾಕಂದ್ರೆ ಇದು ಒಂದೇ ಬಂಡೆ ಕಲ್ಲು, ಏಕಶಿಲೆ, ಒಂದೇ ಕಲ್ಲಿನಿಂದ ಮೇಲಿಂದ ಕೆಳಗೆ ಉಳಿ ಮತ್ತು ಸುತ್ತಿಗೆ ಎರಡೇ ಉಪಕರಣಗಳನ್ನು ಉಪಯೋಗಿಸಿ ಮೇಲಿಂದ ಕೆಳಗೆ ಕೊಟ್ಟ ಈ ದೇವಸ್ಥಾನ. ನಮ್ಮ ಜಗತ್ತಿನಲ್ಲೇ ಇಂತಹ ಒಂದು ಅದ್ಭುತ ದೇವಸ್ಥಾನ ಆಗ್ಲಿ, ಯಾವುದೇ ಆರ್ಕಿಟೆಕ್ಚರ್, ರಿವರ್ಸ್ ಇಂಜಿನಿಯರಿಂಗ್ ಟೆಕ್ನಾಲಜಿ ಈ ತರ ಇದನ್ನ ಉಪಯೋಗಿಸಿ ಯಾರೂ ತಯಾರಿಸಲಿಕ್ಕೆ ನಂತರ ಆಗ್ಲಿಲ್ಲ. ಹಾಗಾದ್ರೆ ಈ ದೇವಸ್ಥಾನವನ್ನು ರಾಷ್ಟ್ರಕೂಟರು ಮೇಲಿಂದ ಕೆಳಗೆ ಕೊರೆಯುವ ಉದ್ದೇಶ ಯಾಕಿತ್ತು? ಸುಲಭವಾಗಿ ಕೆಳಗಿಂದ ಮೇಲೆ ಯಾವುದೇ ನಾವು ಆರ್ಕಿಟೆಕ್ಚರ್ ಅನ್ನು ಬೇಸಿಂದ ಶುರು ಮಾಡ್ತೀವಿ. ಇವರು ಟಾಪ್ ಎಂಡಿನಿಂದ ಬೇಸ್ ವರೆಗೆ ಬಂದ್ರು ಕೆಳಗಡೆ. ಹಾಗಾದ್ರೆ ಇದರ ಉದ್ದೇಶ ಏನಿತ್ತು? ಮೇಲಿಂದ ಕೆಳಗೆ ಕೊರೆಯುವ ಉದ್ದೇಶ ಏನಾದ್ರೂ ಉದ್ದೇಶ ಇರ್ಬೋದಲ್ಲ. ಉದ್ದೇಶ ಇಷ್ಟೇ ಇತ್ತು. ಯಾಕಂದ್ರೆ ರಾಷ್ಟ್ರಕೂಟರ ದೊರೆ ಮೊದಲ ದೊರೆ, ಅವನ ಹೆಸರು ದಂತಿದುರ್ಗ ಅಂತ ಹೇಳಿ. ದಂತಿದುರ್ಗನ ಒಂದು ಆಸೆ ಇತ್ತು, ನಾವು ಇಂತಹ ಒಂದು ದೇವಸ್ಥಾನ ಕಟ್ಟಬೇಕು, ಭವಿಷ್ಯದಲ್ಲಿ ಇನ್ನು ಯಾರಲ್ಲೂ ಆಗ್ಬಾರ್ದು ಅಂತ ಹೇಳಿ. ಹಾಗಾದ್ರೆ ಈ ದೇವಸ್ಥಾನದ ಈ ಇಡೀ ಬಂಡೆಯನ್ನು ಅವರು ಇದರ ಮೇಲೆ ಒಂದು ಆರ್ಕಿಟೆಕ್ಚರ್ ಡಿಸೈನ್ ಅನ್ನು ತಯಾರಿಸಿದ್ರು. ಈ ಎಲ್ಲ ಕೆಲಸ ಮಾಡುವವರು, ಈ ದೇವಸ್ಥಾನದಲ್ಲಿ ಕೆಲಸ ಮಾಡಿದವರು ಎಲ್ಲ ನಮ್ಮ ದಕ್ಷಿಣ ಭಾರತದವರು, ಅಂದ್ರೆ ಅದರಲ್ಲಿ ಕರ್ನಾಟಕ ಮತ್ತೆ ತೆಲಂಗಾಣದವರು ಜಾಸ್ತಿ ಪ್ರಮಾಣದಲ್ಲಿದ್ರು. ಹಾಗಾದ್ರೆ ಈ ದೇವಸ್ಥಾನ ಆರ್ಕಿಟೆಕ್ಚರ್ ಡಿಸೈನ್ ಆದ್ಮೇಲೆ ಮೇಲಿಂದ ಕೆಳಗೆ ಕೊರೆಯುವ ಉದ್ದೇಶ, ಒಂದು ಉದ್ದೇಶ ಏನಂದ್ರೆ ದೇಶದ ಅಂದ್ರೆ ವಿದೇಶಿ ವ್ಯಾಪಾರಿಗಳನ್ನು ಆಕರ್ಷಿತಗೊಳಿಸಲಿಕ್ಕೆ, ಎರಡನೇ ಉದ್ದೇಶ ಜಗತ್ತಿನಲ್ಲಿ ಇಂಥ ಮುಂದಿನ ಆರ್ಕಿಟೆಕ್ಚರ್ ತಯಾರಾಗಬಾರ್ದು, ಇಲ್ಲಿ ಅತಿ ದೊಡ್ಡ ಒಂದು ಯಾತ್ರಾ ಸ್ಥಳವನ್ನು ಮಾಡಬೇಕು ಎಂದ ಎರಡನೇ ಉದ್ದೇಶ. ಈ ಎರಡು ಉದ್ದೇಶದಿಂದ ಈ ರಾಷ್ಟ್ರಕೂಟದ ಮಲ್ಲರಾಜ ದಂತಿದುರ್ಗ ಇದನ್ನ ನಿರ್ಣಯ ತಗೊಂಡಿದ್ದು ಮೇಲಿಂದ ಕೆಳಗೆ ಕೊರಿಲಿಕ್ಕೆ. ಹಾಗಾದ್ರೆ ಅವನ ಕಾಲದಲ್ಲಿ ಬರೇ ಪ್ಲಾನ್ ಒಂದು ತಯಾರಾಯ್ತು, ಆರ್ಕಿಟೆಕ್ಚರ್ ಡಿಸೈನ್ ತಯಾರಾಯ್ತು, ಆದ್ರೆ ಅವನ ಕಾಲದಲ್ಲಿ ಯಾವುದೇ ಕೆಲಸ ಶುರು ಆಗಿಲ್ಲ. ಆದ್ರೆ ಒಂದನೇ ಕೃಷ್ಣ 734ನೇ ಇಸ್ವಿಯಲ್ಲಿ ನಂತರ ರಾಜನಾದವನು ಒಂದನೇ ಕೃಷ್ಣ, ಅವನು ಈ ಬಂಡೆಯನ್ನು ಮೇಲಿಂದ ಕೊರಿಲಿಕ್ಕೆ ಶುರು ಮಾಡ್ದ. ಮೇಲಿಂದ ಕೆಳಗೆ ಉಳಿ ಮತ್ತು ಸುತ್ತಿಗೆಯನ್ನು ಉಪಯೋಗಿಸಿ ಮೇಲಿಂದ ಕೆಳಗೆ ಕೊರಿತಾ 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 ಕೆಳಗೆ ಬಂದ್ರು. ಈ ನಾವು ಈಗ ಏನ್ ನೋಡ್ತೇವೆ ದೇವಸ್ಥಾನ ಅದು ಇನ್ನೂ ಅಪೂರ್ಣವಾಗಿದೆ. ಈ ದೇವಸ್ಥಾನವನ್ನು ಅವರಿಗೆ ಕೊರಿಲಿಕ್ಕೆ ಒಟ್ಟಿಗೆ 200 ವರ್ಷ ಬೇಕಾಯ್ತು, 10 ವಂಶ ಅಂದ್ರೆ ಜನರೇಷನ್ ಬೇಕಾಯ್ತು. ರಾಷ್ಟ್ರಕೂಟರ ವಂಶ 7ನೇ ಶತಮಾನದ 9ನೇ ಶತಮಾನದವರೆಗಿತ್ತು. ಅಂದ್ರೆ 200 ವರ್ಷದಲ್ಲಿ ಈ ಕೆಲಸ, ಈ ದೇವಸ್ಥಾನವನ್ನು ತಯಾರು ಮಾಡಿದ್ರು. ಈ ತಯಾರು ಮಾಡ್ತಾ ಮೇಲಿಂದ ಕೊರಿತಾ ಕೊರಿತಾ ಬರುವಾಗ ವೇಸ್ಟೇಜ್ ಕಲ್ಲು ಏನಿದೆಯೋ, ಬೇಡವಾದ ಕಲ್ಲು, ಇದನ್ನು ಹೊರಗೆ ಹಾಕಿದ್ದು. ಇದು ಅಂದಾಜು 2 ಲಕ್ಷ ಮಿಲಿಯನ್ ಟನ್ ಅಷ್ಟು ಆಗ್ಬೋದು ಅಂತಾರೆ. ಆ ನಂತರ ಇದರ ಒಳಗಡೆ ಯಾವುದೇ ಜಾಯಿಂಟ್ ನಿಮ್ಗೆ ಕಾಣಲ್ಲ. ಕೆಲಸ ಮಾಡ್ತಾ ಇರ್ಬೇಕಾದ್ರೆ ಹೊರಗಿಂದ ಒಳಗೆ ಒಂದು ಸಣ್ಣ ಕಲ್ಲಿನ ತುಂಡನ್ನು ಒಳಗೆ ತಗೊಂಡು ಹೋಗ್ಲಿಲ್ಲ ಯಾವುದೇ ಉದ್ದೇಶಕ್ಕಾಗಿ. ಹಾಗಾಗಿ ಈ ದೇವಸ್ಥಾನ ನಿಮ್ಗೆ ಜಾಯಿಂಟ್ ಎಲ್ಲೂ ಕಾಣಲ್ಲ. ಇದ್ರ ಮೇಲೆ ಫ್ರೆಸ್ಕೋ ಪೇಂಟಿಂಗ್, ದೇವಸ್ಥಾನದ ತುಂಬಾ ಎಲ್ಲ ಕಡೆನೂ ಪೇಂಟಿಂಗ್ ಕೂಡ ಇತ್ತು. ಈ ದೇವಸ್ಥಾನ ಹೆಚ್ಚು ಕಾಲ ಉಳಿಲಿಲ್ಲ. ಇದು ದೇವಸ್ಥಾನ 9ನೇ ಶತಮಾನದ ರಾಷ್ಟ್ರಕೂಟ ಅವನತಿ ಆದ್ಮೇಲೆ, ಅಂದ್ರೆ 13ನೇ ಶತಮಾನ, 9ರಿಂದ 13 ಸಾಧಾರಣವಾಗಿ 500 ವರ್ಷಗಳ ಕಾಲ ಈ ದೇವಸ್ಥಾನ ಜೀವಿತವಿತ್ತು. ಅಂದ್ರೆ ಇದರಲ್ಲಿ ಪೂಜೆ ಅರ್ಚನೆ ಎಲ್ಲವೂ ನಡೀತಾ ಇತ್ತು. ಕೊನೆಗೆ ಏನಾಯ್ತು, 1300ರಲ್ಲಿ ಅಲ್ಲಾವುದ್ದೀನ್ ಖಿಲ್ಜಿ ಇದರ ಮೇಲೆ ದಾಳಿ ಮಾಡಿ ಇದನ್ನೆಲ್ಲ ನಷ್ಟ ಮಾಡಿಕೊಂಡು ಹೋದ. ಸತತವಾಗಿ ದಿಲ್ಲಿ ಸುಲ್ತಾನರ ದಾಳಿ ಮೇಲೆ ಈ ದೇವಸ್ಥಾನ ತುತ್ತಾಗಿತ್ತು. ಕೊನೆಗೆ 1682ರಲ್ಲಿ ಔರಂಗಜೇಬ್ ಸಾವಿರಾರು ಸೈನ್ಯಗಳನ್ನು ಕಟ್ಟಿಕೊಂಡು ಈ ದೇವಸ್ಥಾನದ ಒಳಗೆ ನುಗ್ಗಿ 3 ವರ್ಷದ ಕಾಲ ಈ ದೇವಸ್ಥಾನದ ಒಳಗಿದ್ದು ಯುದ್ಧದ ಕ್ಯಾಂಪ್ ಅನ್ನು ಮಾಡಿಕೊಂಡಿದ್ದ ಇದರ ಒಳಗೆ. ಆ ಕಾಲದಲ್ಲಿ ಅನೇಕ ಜನರ, ಈ ಊರಿನ ಜನರ ಧರ್ಮಾಂತರನೂ ಆಯಿತು. ಯಾರು ಇಸ್ಲಾಂ ಧರ್ಮವನ್ನು ಸ್ವೀಕಾರ ಮಾಡಿದಾರೋ ಅವರನ್ನೇ ಬಳಸಿ ಈ ದೇವಸ್ಥಾನವನ್ನ ನಷ್ಟ ಮಾಡಲಾಯಿತು. ಹಾಗಾಗಿ ಈ ದೇವಸ್ಥಾನ ನಮಗೆ 40% ಅಷ್ಟು ಹಾಳಾಗಿದ್ದು ನಮಗೆ ಕಾಣ್ತದೆ. ಇವಾಗ ನಾವೀಗ ಇದನ್ನು ನೋಡೋಣ. ನಮ್ಮ ಹತ್ರ ಒಂದೇ ಗಂಟೆ ಬಾಕಿ ಉಳಿದಿದೆ. ಒಂದೇ ಗಂಟೆಯಲ್ಲಿ ಆದಷ್ಟು ನಾನು ನನ್ನ ಹತ್ರ ಫಾಸ್ಟಾಗಿ ಬನ್ನಿ, ಅಷ್ಟು ನಾನು ಫಾಸ್ಟಾಗಿ ತೋರಿಸ್ತೇನೆ, ಯಾಕಂದ್ರೆ ಸಮಯ ಇಲ್ಲ. ಆ ನಂತರ ಹೊರಗೆ ಹೋಗುವ ಮುನ್ನ ಒಂದು ಸಣ್ಣ ನಮ್ಮದು ಒಂದು ಗ್ರೂಪ್ ಫೋಟೋ ಆಗಬೇಕು, ನಂತರ ಒಳಗಡೆ ಹೋಗೋಣ. Okay ಬನ್ನಿ.
Okay sir. ಇವರು ಒಂದು ಸ್ವಲ್ಪನೂ ಬಿಡದೆ ಈ ಗುಹೆ ಬಗ್ಗೆ ತುಂಬ ಚೆನ್ನಾಗಿ ಹೇಳಿದ್ರು. ಬಟ್ ಏನಂತಂದರೆ ಇದು ತುಂಬ ದೊಡ್ಡದಿತ್ತು. ಒಂದೊಂದು ಕಲ್ಲಲ್ಲೂ ಒಂದೊಂದು ವಿಗ್ರಹದಲ್ಲೂ ಒಂದೊಂದು ಕತೆ ಇದೆ, ಒಂದೊಂದು ಹೆಸರಿದೆ. ಬಟ್ ನನಗೆ ಎಷ್ಟಾಯಿತೋ ಅಷ್ಟು ಅವ್ರು ಮಾತಾಡಿರೋದೆಲ್ಲ ವೀಡಿಯೋ ಮಾಡ್ಕೊಂಡಿದ್ದೀನಿ. ಬಟ್ ತುಂಬ ಚೆನ್ನಾಗಿತ್ತು. ಇದು ಒಳಗಡೆನೂ ಹೋಗ್ಬೋದಿತ್ತು, ಬಟ್ ನಾನು ಹೋಗಲಿಲ್ಲ ಅಷ್ಟೇನೆ.
ನನಗೆ ಜರ್ನಿ ಮಾಡಿದ್ರೆ ಆಲ್ಮೋಸ್ಟು ಅದು ಮತ್ತು ಇನ್ನೂ ಒಂದು AC ಬಸ್ಸಲ್ಲಿ ನಮ್ಮದು ಇದ್ದಿದ್ದು ಪುಣೆ ಏರ್ಪೋರ್ಟಿಂದ AC bus 2 ದಿನಕ್ಕೆ ಬಸ್ ಬುಕ್ ಮಾಡ್ಕೊಂಡಿದ್ರು. ಸೊ ನನಗೆ ಮನೆ AC ಆಗುತ್ತೆ, ಕಾರಲ್ಲಿ AC, ಬಸ್ಸಲ್ಲಿ ACಗಳಾಗಲ್ಲ. ನನಗೊಂಚೂರು ತಲೆನೋವು ಬಂದ್ಬಿಡ್ತು. ನಾನು ಅದಕ್ಕೆ ಅಂದೆ, ನಾನು ಮೇಲೆಲ್ಲ ಬರಲ್ಲ ಅಂತೇಳಿ ನನ್ನ ತಂಗಿಗೆ ಹೇಳಿದೆ, ನೀನು ವೀಡಿಯೋಸ್ ಎಲ್ಲ ನೀಟಾಗಿ ಮಾಡ್ಕೊಂಡು ಬಾ ಅಂತ ಹೇಳಿದೆ. ಅಲ್ಲೂ ಅಷ್ಟೇ ಗೈಡು ನಮ್ಮ ಜೊತೆನೇ ಇದ್ದರು. ಅವರೇ ಎಲ್ಲನೂ ಹೇಳ್ತಾರೆ, ಎಕ್ಸ್ಪ್ಲೈನ್ ಮಾಡ್ತಾಯಿದ್ರು, ಹೆಂಗೆ ಕೆತ್ತಿದ್ರು, ಯಾವ ಥರ ಅಂತೇಳಿ. ನಿಜವಾಗ್ಲೂ ಇದ್ರ ಕತೆ ಕೇಳ್ತಾಯಿದ್ರೆ ಒಂಥರ ಮೈಯೆಲ್ಲ ಜುಮ್ ಅನ್ನಿಸ್ತಾಯಿತ್ತು. ಎಷ್ಟು ಕಷ್ಟಪಟ್ಟು ಇದನ್ನು ಮಾಡಿದ್ದಾರೆ. ಈ ಗುಹೆನಲ್ಲೂ ಅಷ್ಟೇ ಸಿಕ್ಕಾಪಟ್ಟೆ ಜನ ಇದ್ದರು. ಇಲ್ಲೂ ಹಂಗೆ ನಾವು ಡೈರೆಕ್ಟೆಲ್ಲ ಹೋಗೋದಕ್ಕಾಗಲ್ಲ. ಈಗ ಮೆಟ್ರೋದಲ್ಲೆಲ್ಲ ಇದು ಒಂದು ಕೂಪನ್ ಥರ ಕೊಡ್ತಾರಲ್ಲ, ಆ ಥರ ತೊಗೊಂಡೇ ಹೋಗಬೇಕು. ಬಟ್ ಇಲ್ಲಿ ಸಿಸ್ಟಮ್ ಎಲ್ಲ ತುಂಬ ಚೆನ್ನಾಗಿದೆ. 6 ಗಂಟೆ ಆದಮೇಲೆ ಇದ್ರ ಒಳಗಡೆ ಯಾರೂ ಇರೋಗಿಲ್ಲ. ನಮ್ಮನ್ನು 5:40ಕ್ಕೇ ಅಲ್ಲಿ ಸೆಕ್ಯೂರಿಟಿಗಳು, ತುಂಬ ಜನ ಸೆಕ್ಯೂರಿಟೀಸ್ ಇರ್ತಾರೆ. 5:40ಕ್ಕೆಲ್ಲ ವಿಜಿಲ್ ಊದ್ತಾನೆ ಇರ್ತಾರೆ ಹೊರಗಡೆ ಹೋಗಬೇಕು ಅಂತ. ಬಟ್ ಸೀರಿಯಸ್ಸಾಗಿ ಈ ಶಿರಡಿ ಪ್ಯಾಕೇಜಲ್ಲಿ ಇಷ್ಟೊಂದೆಲ್ಲ ಒಳ್ಳೊಳ್ಳೆ ದೇವಸ್ಥಾನಗಳು ನೋಡ್ತೀವಿ ಅಂತ ನಾವು ಅಂದ್ಕೊಂಡೇ ಇರಲಿಲ್ಲ. ಸುಮ್ಮನೆ ಶಿರಡಿಗೆ ಹೋಗೋಣ ಅಂತ ಅನ್ಕೋತಾ ಇದ್ವಿ. ಬಟ್ ಇಷ್ಟೊಂದೆಲ್ಲ ಚೆನ್ನಾಗಿರೋ ದೇವಸ್ಥಾನಗಳಿರುತ್ತೆ ಅಂತ ನನಗೆ ಗೊತ್ತೇ ಇರಲಿಲ್ಲ. ಈ ನಮ್ಮ ಪ್ಯಾಕೇಜಲ್ಲಿ ಎಲ್ಲರೂ ಮಿಸ್ ಆಗಿ ಹೋಗ್ಬಿಡ್ತಾರೆ ಅಂತೇಳಿ ಗ್ರೀನ್ ಕಲರ್ ಕ್ಯಾಪ್ ಕೊಟ್ಬಿಟ್ಟಿದ್ರು ಎಲ್ಲರಿಗೂ. ಬಟ್ ಕಂಪಲ್ಸರಿ ಎಲ್ಲರೂ ಕ್ಯಾಪ್ ಹಾಕ್ಕೋಬೇಕಾಗಿತ್ತು. ಯಾಕಂದರೆ ನಮ್ಮ ಥರ ಪ್ಯಾಕೇಜಲ್ಲಿ ಬಂದಿರೋ ಸುಮಾರು ಜನಗಳಿರ್ತಾರೆ. ಒಂದು ಸ್ವಲ್ಪ ಗೊತ್ತಾಗದೆ ಕನ್ಫ್ಯೂಸ್ ಆಗೋಗುತ್ತೆ ಅಂತ. ಕ್ಯಾಪ್ ಆದರೆ ಎಲ್ಲರಿಗೂ ಗೊತ್ತಾಗುತ್ತೆ, ಓ ಇವ್ರು ನಮ್ಮೋರೆ ಅಂತೇಳಿ. ಈಗ ನಾವೇ ಎಲ್ಲೋ ಮಿಸ್ ಆಗಿಬಿಟ್ವಿ ಅಂದರೆ ಕ್ಯಾಪ್ ಆಗಿದ್ದರೆ ಇವ್ರು ನಮ್ಮ ಕಡೆಯವರು ಅಂತೇಳಿ ನಮಗೂ ಒಂದು ಧೈರ್ಯ ಇರುತ್ತೆ ಅಂತೇಳಿ ಕಂಪಲ್ಸರಿ ಎಲ್ಲರೂ ಕ್ಯಾಪ್ ಹಾಕಿದ್ವಿ. ನಾವು ಗುಹೆದೆಲ್ಲ ಮುಗಿಸ್ಕೊಂಡು ವಿಸಿಟು ಅದಾದಮೇಲೆ ನಾವು ಭದ್ರಾ ಮಾರುತಿ ದೇವಸ್ಥಾನಕ್ಕೆ ಬಂದ್ವಿ. ಇಲ್ಲೂ ಅಷ್ಟೇ ಲೇಡೀಸ್ ಒಂದು ಕಡೆ, ಜೆಂಟ್ಸ್ ಒಂದು ಕಡೆ. ಇಲ್ಲೂ ತುಂಬ ಸಿಸ್ಟಮ್ ತುಂಬ ಚೆನ್ನಾಗಿತ್ತು. ಇದಾದಮೇಲೆ ನಾವು 12ನೇ ಜ್ಯೋತಿರ್ಲಿಂಗಕ್ಕೆ ಹೋಗಬೇಕಾಗಿತ್ತು, ಹೋದ್ವಿ. ಬಟ್ ಅಲ್ಲಿ ನಾನು ವಿಡಿಯೋ ಮಾಡ್ಕೊಳ್ಳೋದಕ್ಕಾಗಲಿಲ್ಲ. ಅದೇ ಲಾಸ್ಟು ಟೆಂಪಲ್ ಆಗಿತ್ತು. ನಾವು ಅದನ್ನು ಮುಗಿಸ್ಕೊಂಡು ರೆಸಾರ್ಟ್ಗೆ ಹೋದ್ವಿ. ಆ್ಯಕ್ಚುಲಿ ನಮಗೆ ನೈಟು ಸ್ಟೇ ಆಗೋದಕ್ಕೆ ರೆಸಾರ್ಟ್ ಮಾಡಿದರು. ಅದು ಸೂಪರಾಗಿತ್ತು ರೆಸಾರ್ಟ್ ಮಾತ್ರ. ಬಟ್ ರೂಮ್ಗಳು ಹೇಗಿರುತ್ತೋ ಏನೋ ಅಂದ್ಕೊಂಡ್ವಿ. ನಿಜವಾಗ್ಲೂ ರೂಮ್ಗಳಂತೂ ಹೈಫೈ ಥರ ಇತ್ತು. ಸೊ ನಾನು ಈ ವಿಡಿಯೋದಲ್ಲಿ ನಿಮಗೆ ಎಲ್ಲದ್ರ ಬಗ್ಗೆನೂ ನಾನು ಡೀಟೇಲ್ ಕೊಡ್ತಾಯಿದ್ದೀನಿ. ಯಾಕಂದರೆ ನೆಕ್ಸ್ಟ್ ಯಾರಿಗಾದ್ರೂ ಹೋಗೋ ಹಾಗಿದ್ರೆ ಈ ಒಂದು ಪ್ಯಾಕೇಜಲ್ಲಿ ನೀವು ಹೋದರೆ ಒಳ್ಳೆ ಸರ್ವಿಸ್ ಇದೆ ಅನ್ನೋ ರೀಸನ್ಗೆ ನಾನು ಪಿನ್ ಟು ಪಿನ್ ವೀಡಿಯೋಸ್ ಮಾಡ್ಕೊಂಡಿದ್ದೀನಿ. ಅದಾದಮೇಲೆ ಫಸ್ಟ್ ಹೋಗಿ ರೂಮಲ್ಲಿ ಹೋಗಿ ಬಟ್ಟೆಗಳೆಲ್ಲ ಇಟ್ಬಿಟ್ಟು, ಬ್ಯಾಗ್ಗಳೆಲ್ಲ ಇಟ್ಬಿಟ್ಟು ನಾವೇನು ಮಾಡಿದ್ವಿ, ರೂಮ್ ಹೇಗಿದೆ ಅಂತ ನೋಡ್ಕೊಂಡು ಬಂದ್ವಿ. ಆಮೇಲೆ ನಾನು ಏನೂ ವೀಡಿಯೋ ಮಾಡ್ಕೊಳಕ್ಕಾಗ ಆಲ್ರೆಡಿ ನಮಗೆಲ್ಲ ತುಂಬ ಸುಸ್ತಾಗಿತ್ತು. ಆಮೇಲೆ ನಮಗೆ ಟೈಮ್ ಬೇರೆ ಕಮ್ಮಿ ಇತ್ತು. ನಮಗೆ ಬೆಳಗ್ಗೆ 6 ಗಂಟೆಗೆ VIP ದರ್ಶನ ಇತ್ತು ಶಿರ್ಡಿದು. ಸೊ ಹಂಗಾಗಿ ನಾವು ಏನಂತಂದರೆ ಬೇಗ ಮಲ್ಕೊಂಬಿಡೋಣ ಅಂತೇಳಿ ಊಟ ಮಾಡಿದ್ದೆಲ್ಲ ನಾನು ವೀಡಿಯೋ ಮಾಡ್ಕೊಂಡಿಲ್ಲ. ಆದರೆ ರೂಮ್ಗಳು ಮಾತ್ರ ತುಂಬ ಚೆನ್ನಾಗಿದೆ ನೋಡಿ. ಎಲ್ಲೂ ಒಂಚೂರು ಏನೂ ಗಲೀಜಿರಲಿಲ್ಲ. ಆರಾಮಾಗಿ ನನಗಂತೂ ಮಲಗಿದ ತಕ್ಷಣವೇ ನಿದ್ದೆ ಬಂದ್ಬಿಡುತ್ತೆ ಅಂತ ಅನ್ನಿಸ್ತು. ಯಾಕಂದರೆ ನೋಡ್ತಿದ್ದಂಗೆ ಗೊತ್ತಾಗುತ್ತೆ ಏನು ಲೋಕಲ್ ಥರ ಬೆಡ್ಡೆಲ್ಲ ಅಷ್ಟೇ. ಮತ್ತು ಮೇಯ್ನು ಹಾಸಿಗೆ ಹೆಂಗಿದ್ರು ತಲೆದಿಂಬು ಮಾತ್ರ ಚೆನ್ನಾಗಿರಬೇಕು ನೆಮ್ಮದಿಯಾಗಿ ನಿದ್ದೆ ಮಾಡೋದಕ್ಕೆ. ಆರಾಮಾಗಿ ನಾನು ಮನೆಯಲ್ಲಿ ಹೇಗೆ ಮಲ್ಕೊಂಡಿದ್ನೋ ಅದೇ ಥರ ಮಲಗ್ಬಿಟ್ಟೆ. ನಾನಿದು ಮೊದಲನೇ ದಿನ ನಾವು ಯಾವ್ಯಾವ ದೇವಸ್ಥಾನಕ್ಕೆ ಹೋದ್ವಿ, ಹೇಗೆ ಹೇಗೆ ನಾವು ಎಲ್ಲೆಲ್ಲಿ ಹೋಗಿದ್ವಿ, ಏನೇನು ಊಟ ಮಾಡಿದ್ವಿ ಅಂತ ಫಸ್ಟ್ನೇ ದಿನದ್ದು ವೀಡಿಯೋ ಇದು. ನಾನು ಎರಡನೇ ದಿನ ನಾವು ಯಾವ್ಯಾವ ದೇವಸ್ಥಾನಕ್ಕೆ ಹೋದ್ವಿ, ಎಲ್ಲೆಲ್ಲಿ ಹೋದ್ವಿ ಅಂತ ನಾನು ನೆಕ್ಸ್ಟ್ ವೀಡಿಯೋದಲ್ಲಿ ನಾನು ಅದನ್ನು ವೀಡಿಯೋ ಮಾಡಿದ್ದೀನಿ, ನೆಕ್ಸ್ಟ್ ವೀಡಿಯೋದಲ್ಲಿ ತೋರಿಸ್ತೀನಿ. ಸೊ ನಾನಂತೂ ಆರಾಮಾಗಿ ರೆಸ್ಟ್ ಮಾಡಿದೆ. ನಾನು ಮಲಗಿರ್ಬೇಕಾದ್ರೆ ನನ್ನ ತಂಗಿ ನನಗೆ ನಿದ್ದೆ ಎಳ್ಕೊಂಡು ಹೋಗ್ತಿದ್ರು. ನನಗಷ್ಟು ಆಟ ಆಡಿಸಿದ್ದಾಳೆ, ಎದ್ದೊಳಕ್ಕ ನೀನು ಮಲಗಬೇಡ, ಇಷ್ಟು ಬೇಗ ಮಲಗ್ತಿದ್ಯಾ ಅಂತ. ಆಲ್ರೆಡಿ ನಾವು ಮಲಗ್ದಾಗೆ 12 ಗಂಟೆ ಆಗೋಗ್ಬಿಟ್ಟಿತ್ತು.
ನಾವು ಬೆಳಗ್ಗೆ 6 ಗಂಟೆಗೆ ದರ್ಶನಕ್ಕೆ ಹೋಗ್ಬೇಕಂದ್ರೆ ಅಟ್ಲೀಸ್ಟ್ ನಾವು 3 ಜನ ರೆಡಿ ಆಗಬೇಕಂತಂದರೆ ನಾವು ಅಟ್ಲೀಸ್ಟ್ ಒಂದು 4:30ಗಾದರೂ ಎದ್ದೊಳ್ಬೇಕಾಯ್ತು. ಅವಳು ಏನಾದರೂ ಮಾಡ್ಕೊಳ್ಳಿ ಅಂತೇಳಿ ನಾನಂತೂ ಮಲಗಿಬಿಟ್ಟೆ. ನಿಮಗೆಲ್ಲ ಈ ವಿಡಿಯೋ ಇಷ್ಟ ಆಗುತ್ತೆ ಅನ್ಕೋತೀನಿ. ಇಷ್ಟ ಆದರೆ ಸಪೋರ್ಟ್ ಮಾಡಿ, ಫಾಲೋ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.